ನಮ್ಮ ಶಾಸಕರಾಗಿರುವಂತಹ ಅಶೋಕ್ ಕುಮಾರ್ ರೈ ಅವರ ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಒಳ್ಳೆಯ ಕಾರ್ಯಕ್ರಮಕ್ಕೆ ಜನರು ಪ್ರೀತಿಯಿಂದ ಬಂದಿದ್ದಾರೆ. ಆದರೆ ಬಿಜೆಪಿ ಉತ್ತಮ ಕಾರ್ಯಕ್ರಮದ ವಿರುದ್ಧ ಟೀಕೆ ಮಾಡಿ ಜನರನ್ನ ದಾರಿ ತಪ್ಪಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಬಿಜೆಪಿಯವರು ವಿರೋಧ ಪಕ್ಷದಲ್ಲಿ ನಿಂತು ಕೆಲಸ ಮಾಡಲಿ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಳ್ವ ಮತ್ತು ಕಾಂಗ್ರೆಸ್ ವಕ್ತಾರ ರವೀಂದ್ರ ನೆಕ್ಕಿಲು ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಅಶೋಕ ಜನಮನದ ವಿರುದ್ಧ ಬಿಜೆಪಿ ಪತ್ರಿಕಾಗೋಷ್ಠಿ ಮಾಡಿ ಕಾರ್ಯಕ್ರಮದಲ್ಲಿ ಅವ್ಯವಸ್ಥೆ ಆಗಿದೆ, ಅದಕ್ಕೆ ರಾಜ್ಯ ಸರ್ಕಾರ, ಗೃಹ ಇಲಾಖೆ, ಜಿಲ್ಲಾಡಳಿತ ಹೊಣೆ ಎಂದು ಹೇಳಿರುವುದಕ್ಕೆ ಹುರುಳಿಲ್ಲ. ಅಶೋಕ್ ಕುಮಾರ್ ಅವರು ಸತತ ಹದಿಮೂರು ವರ್ಷಗಳಿಂದ ವಸ್ತ್ರದಾನ ಮಾಡ್ತಿದ್ದಾರೆ. ಈ ಬಾರಿ ಒಂದು ಲಕ್ಷ ಜನರಿಗೆ ಕೊಟ್ಟಿದ್ದಾರೆ. ಅಶೋಕ್ ಕುಮಾರ್ ಅವರು ತನ್ನ ಗಳಿಕೆಯ ಒಂದಂಶವನ್ನ ಜನರಿಗೆ ಮರಳಿಸುತ್ತಿದ್ದಾರೆ. ಇಲ್ಲಿ ಇಷ್ಟು ಜನ ಸೇರಿರುವಂತದ್ದು ಅಶೋಕ್ ರೈಯವರ ಮೇಲೆ ಪ್ರೀತಿ ಇಟ್ಟು ಬಂದಿರುವುದಲ್ಲದೆ ಬೇರೆ ಯಾವ ಕಾರಣಕ್ಕೂ ಅಲ್ಲ. ಅವರ ಟ್ರಸ್ಟಿನ ಮೂಲಕ ತರಬೇತಿ ನೀಡಿ ನೂರಾರು ಜನರಿಗೆ ಉದ್ಯೋಗ ಸಿಗುವಂತೆ ಮಾಡಿದ್ದಾರೆ. ಕಂಬ ಏರುವಂತಹ ತರಬೇತಿ ನೀಡಿ ಮೆಸ್ಕಾಂನಲ್ಲಿ ಉದ್ಯೋಗಕ್ಕೆ ಕಾರಣಕರ್ತರಾಗಿದ್ದಾರೆ. ಉದ್ಯೋಗ ಮೇಳಕ್ಕೆ ಯುವಕರನ್ನ ಕರೆದೊಯ್ದು ಬೇರೆ ಬೇರೆ ಖಾಸಗಿ ಒಡೆತನದ ಸಂಸ್ಥೆಗಳಲ್ಲಿ ಉದ್ಯೋಗ ಸೇರುವಂತೆ ಮಾಡಿದ್ದಾರೆ. ಶಾಸಕರು ನಿತ್ಯ ನಿರಂತರ ಪುತ್ತೂರು ವಿಧಾನಸಭೆಯ ಮಹಾಜನತೆಯೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಿದ್ದಾರೆ. ಕೆಪಿಎಸ್ಸಿ ಮಾದರಿ ಶಾಲೆ ಐದಕ್ಕೆ ಬೇಡಿಕೆಯಲ್ಲಿ ಮೂರು ಶಾಲೆಗಳಿಗೆ ಪ್ರಾರಂಭಿಸಲು ಅನುಮೋದನೆ ಕೂಡ ದೊರೆತಿದೆ. ಮೆಡಿಕಲ್ ಕಾಲೇಜ್ ಆಗಬೇಕೆಂದು ಟೊಂಕ ಕಟ್ಟಿ ಅನುಮೋದನೆ ದೊರೆತಿದೆ. ಸಿದ್ದರಾಮಯ್ಯನವರು ಕೂಡ ತುಂಬಿದ ವೇದಿಕೆಯಲ್ಲಿಯೇ ಘೋಷಣೆ ಮಾಡಿದ್ದಾರೆ. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಅರವತ್ತು ಕೋಟಿ ಅನುದಾನದಲ್ಲಿ ಹಾಗೂ ಸಹಸ್ರಲಿಂಗೇಶ್ವರ ದೇವಸ್ಥಾನಕ್ಕೆ ಮುನ್ನೂರು ಕೋಟಿ ಅನುದಾನದಲ್ಲಿ ಜೀರ್ಣೋದ್ಧಾರದ ಮಾಸ್ಟರ್ ಪ್ಲಾನ್ ಈಗಾಗಲೇ ಸಿದ್ಧಗೊಂಡಿದೆ. ಒಟ್ಟಿನಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಅವರು ಇನ್ನೂರು ಕೋಟಿ ರೂಪಾಯಿಗೂ ಮಿಕ್ಕಿ ಅನುದಾನ ತಂದು ಕೊಟ್ಟಂತಹ ಧೀಮಂತ ನಾಯಕ ಅಶೋಕ್ ಕುಮಾರ್ ಅವರ ಸಾಧನೆಯನ್ನ ಬಿಜೆಪಿಯವರಿಗೆ ಮಾಡಲು ಸಾಧ್ಯವೇ ಎಂದು ಪ್ರಶ್ನಿಸಿದ ಅವರು, ಇಷ್ಟು ವರ್ಷದ ಬಿಜೆಪಿ ಶಾಸಕರುಗಳ ಸಾಧನೆಯನ್ನ ನಮ್ಮ ಶಾಸಕರು ಎರಡೂವರೆ ವರ್ಷದಲ್ಲಿ ಮಾಡಿದ್ದಾರೆ. ಇನ್ನು ಶಾಸಕರಿಂದ ಪುತ್ತೂರಿನ ಅಭಿವೃದ್ಧಿಯನ್ನ ಸಹಿಸಲಾರದೆ ಬಿಜೆಪಿ ಸುಳ್ಳು ಆರೋಪ ಮಾಡ್ತಾ ಇದೆ ಎಂದು ಕೃಷ್ಣ ಪ್ರಸಾದ್ ಆಳ್ವ ಹೇಳಿದ್ರು. ಬಡವರ ಪರವಾಗಿ ಮಾಡುವಂತಹ ಯಾವುದೇ ಕಾರ್ಯಕ್ರಮಕ್ಕೆ ಬಿಜೆಪಿಗರು ಯಾವಾಗಲೂ ವಿರೋಧ ಮಾಡ್ತಾ ಬಂದವರು. ಪಂಚ ಗ್ಯಾರಂಟಿಯನ್ನ ವಿರೋಧಿಸಿದವರು. ಮೆಡಿಕಲ್ ಕಾಲೇಜ್ ಘೋಷಣೆಯಾದಾಗ ಅದನ್ನ ಸುಳ್ಳು ಎಂದವರು. ನಿಮಗೆ ಟೀಕೆ ಮಾಡಲಿಕ್ಕೆ ಯಾವುದೂ ಸಿಗೋದಿಲ್ಲ ಎಂದಾಗ ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಏನಾದ್ರೂ ಸಿಗಬಹುದಾ ಎಂದು ಹುಡುಕಾಡಿದ್ದಾರೆ. ನಮ್ಮ ಕಾಂಗ್ರೆಸ್ನ ಅಶ್ವಮೇಧ ಕುದುರೆ ಅಭಿವೃದ್ಧಿಯಲ್ಲಿ ಹೋಗಿ ಆಗಿದೆ ಎಂದು ಕೃಷ್ಣ ಪ್ರಸಾದ್ ಆಳ್ವ ಹೇಳಿದ್ರು. ಜನರು ಪಂಚ ಗ್ಯಾರಂಟಿ ಅಭಿಯಾನಕ್ಕೆ ಪ್ರೀತಿಯಿಂದ, ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗೌರವದಿಂದ ಹಾಗೂ ಪುತ್ತೂರಿನ ಅಭಿವೃದ್ಧಿಯ ಹರಿಕಾರ ಅಶೋಕ್ ಕುಮಾರ್ ಅವರ ಅಭಿಮಾನದಿಂದ ಲಕ್ಷ ಲಕ್ಷ ಜನ ಬೆಳಗಿನಿಂದ ರಾತ್ರಿ ಒಂಬತ್ತು ನಲವತ್ತೈದರವರೆಗೆ ಬಂದು ಹೋಗಿದ್ದಾರೆ. ಜನರ ಮನ ಬೆಳಗುವ ಕಾರ್ಯಕ್ರಮ ಯಶಸ್ವಿಯಾಗಿದೆ. ದಯವಿಟ್ಟು ಟೀಕೆ ಟಿಪ್ಪಣಿ ಮಾಡುವುದನ್ನ ನಿಲ್ಲಿಸಿ ವಿರೋಧ ಪಕ್ಷದಲ್ಲಿ ನಿಂತು ಕೆಲಸ ಮಾಡಿ ಎಂದು ಹೇಳಿದ ಕೃಷ್ಣ ಪ್ರಸಾದ್ ಆಳ್ವ ಅವರು, ಸಣ್ಣ ತಪ್ಪು ಆಗಿದ್ದರೆ ಮುಂದಕ್ಕೆ ಸರಿ ಮಾಡುವ ಕೆಲಸ ಮಾಡ್ತೇವೆ ಎಂದು ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶರಣ್ ಸಿಕ್ವೇರ, ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಬ್ದುಲ್ ರೆಹಮಾನ್ ಆಜಾದ್, ಮಾಧ್ಯಮ ವಕ್ತಾರ ಸುಪ್ರೀತ್ ಕನ್ನಾರಾಯ, ವಕ್ತಾರ ರವೀಂದ್ರ ರೈ ನೆಕ್ಕಿಲು ಉಪಸ್ಥಿತರಿದ್ದರು.
ಅಲ್ಲಿ ನಾವು ವಿತರಣೆ ಉಡುಗೊರೆಯನ್ನು ವಿತರಣೆ ಮಾಡಿದ್ದೇವೆ. ಜನಮನ ಬೆಳಗುವ ಕಾರ್ಯಕ್ರಮ ಆಗಿದೆ, ಇದು ಯಶಸ್ವಿಯಾಗಿದೆ. ದಯವಿಟ್ಟು ಟೀಕೆ ಟಿಪ್ಪಣಿಯನ್ನು ಮಾಡುವುದನ್ನು ನಿಲ್ಲಿಸಿ ವಿರೋಧ ಪಕ್ಷದಲ್ಲಿ ಕುಳಿತು ಏನು ಮಾಡಬೇಕು ಅದನ್ನು ಮಾಡಿ ಅಂತ ತಾವು ಈ ಮೂಲಕ ನಮ್ಮ ಪತ್ರಿಕೆ ಇಲಾಖೆ ಮೂಲಕ ತಾವು ಮನವಿ ಮಾಡ್ತಾ ಇದ್ದೇವೆ.
ಓಕೆ, ಅಶೋಕ ಸರ್ಕಾರ ಗೃಹ ಇಲಾಖೆ ಅಂತ ಹೇಳೋದು ಸುಳ್ಳು ಅಂತ ನೀವು ಹೇಳ್ತೀರಿ. ಯಾರು ಹೊಣೆ ಅಷ್ಟು ಅವ್ಯವಸ್ಥೆ ಆದದ್ದಕ್ಕೆ? ಹಾಗಾದರೆ ಟ್ರಸ್ಟ ನೀವು ಯಾರು ಹೊಣೆ ಹೊತ್ಕೊಳ್ತೀರಿ?
ಏನು ಆಗಿದೆ ಅಲ್ಲಿ?
ಏನೂ ಆಗಲಿಲ್ವಾ?
ಯಾಕಂದರೆ ಒಂದು ಒಂದು ಜನರು, ಕೆಲವು ಜನರಿಗೆ ಒಂದು ಕೆಲವು ಜನರಿಗೆ ಒಂದು ಅಸ್ವಸ್ಥ ಆಗಿದೆ, ಕೆಲವು ಜನರು ಮಾತ್ರ.
ಹಾಂ,
ಅದಕ್ಕೆ ಸರಿಯಾದ ಸ್ಪಂದನೆ ನಮ್ಮ ಎಲ್ಲ ಕಾರ್ಯಕರ್ತರು ಸ್ವತಃ ಶಾಸಕರೇ ಇಳಿದು ಆಂಬುಲೆನ್ಸ್ನಲ್ಲಿ ಇಲ್ಲಿಗೆ ಆಸ್ಪತ್ರೆಗೆ ಮುಟ್ಟಿಸಿ ಅವರನ್ನು ಶುಶ್ರೂಷೆ ಮಾಡಿ ಬಿಟ್ಟಿದ್ದಾರೆ. ಮತ್ತು ಉಡುಗೊರೆ ಕೊಡುವಲ್ಲಿ ಸ್ವಲ್ಪ ನೂಕುನುಗ್ಗಲಾಗಿದೆ, ಅದನ್ನು ಕೂಡ ಶಾಸಕರೇ ಅದು ಕ ಇದಕ್ಕೆ ಪಿಕಪ್ಗೆ ಹತ್ತಿ ಎಲ್ಲ ಜನರೊಂದಿಗೆ ಸೇರಿಕೊಂಡು ಮಾಡಿದ್ದಾರೆ. ಸ್ವಲ್ಪ ನೂಕುನುಗ್ಗಲು ಆದದ್ದು ಸಹಜ, ಅದನ್ನೆಲ್ಲ ಸರಿ ಮಾಡಿಕೊಂಡಿದ್ದಾರೆ.
ಅಲ್ಲಿ ಏನೂ ಆಗಿಲ್ಲ ಅಂತ.
ಏನೂ ಆಗಿಲ್ಲ.
ಸಾಧಾರಣ ಅಲ್ಲಿ ಒಟ್ಟಾರೆ ಅವ್ಯವಸ್ಥೆ ಆಗಿದೆ ಬಿಟ್ಟರೆ ಪಬ್ಲಿಕ್ ಏನಾಗಲಿಲ್ಲ ಅಂತ.
ಯಾಕೆಂದರೆ ಶಾಸಕರೇ ಅವ್ಯವಸ್ಥೆ ಆಗಿದೆ ಅಂತ ಒಪ್ಪಿಕೊಂಡಿದ್ದಾರೆ, ಜನರ ಕ್ಷಮೆ ಕೇಳಿದ್ದಾರೆ, ನೀವು ಏನೂ ಆಗಿಲ್ಲ ಅಂತ ಹೇಳ್ತೀರಿ.
ಲಕ್ಷೋಪಲಕ್ಷ ಜನರಿಗೆ ಆಗಲಿಲ್ಲ, ಕೇವಲ ಖಾಲಿ ಕೆಲವು ಜನರಿಗೆ ಮಾತ್ರ ಆಗಲಿಲ್ಲ.
ಲಕ್ಷೋಪಲಕ್ಷ ಜನರಿಗೆ, ಐನೂರು ಜನರಿಗೆ
ಕೆಲವು ಜನರಿಗೆ ನೂಕು ನುಗ್ಗಲು ಆಗಿದೆ. ಯಾಕಂದರೆ ಕುಂಭಮೇಳದಲ್ಲಿ ಜನ ಜಾಸ್ತಿ ಇರುವಾಗ ಆಗ್ತದೆ, ಅವತ್ತು ಮೋದಿ ಬಂದಿರುವಾಗ ಆಗಿದೆ, ಮತ್ತು ಕೆಲವು ಕಡೆಯಲ್ಲಿ ಆ ರೀತಿ ಆಗ್ತಾ ಉಂಟು ಕೆಲವು. ಆದರೆ ಇಲ್ಲಿ ಏನು ಅವ್ಯವಸ್ಥೆ ಟೀಕೆ ಟಿಪ್ಪಣಿ ಬಿ ಜೆ ಪಿಯವರಿಗೆ ಇದೊಂದು ಚಿಕ್ಕ ಟೀಕೆ ಟಿಪ್ಪಣಿ ಮಾಡಲಿಕ್ಕೆ ಒಂದು ಅವಕಾಶ ಅವರು ಮಾಡಿಕೊಂಡದ್ದು ಹೊರತು ಬೇರೆ ಯಾವ ರೀತಿಯಲ್ಲಿ ಅವ್ಯವಸ್ಥೆ ಆಗಲಿ. ಇದು ಜನಮನ ಗೆಲ್ಲುವಂಥ ಯಶಸ್ವಿ ಕಾರ್ಯಕ್ರಮ ಆಗಿದೆ.
ಸಣ್ಣ ಪುಟ್ಟ ಅಲ್ಲಿ ಸಣ್ಣ ಗೊಂದಲದ ರೀತಿಯಲ್ಲಿ ಅಲ್ಪ ಸ್ವಲ್ಪ ಹೆಚ್ಚು ಜನ ಸೇರಿರುವುದರಿಂದ ಆಗಿದೆ ಬಿಟ್ಟರೆ ಅಲ್ಲಿ ಏನೂ ಆಗಿಲ್ಲ ಅಂತ ಹೇಳ್ತೀವಿ ನಾವು.
ಅಲ್ಲಿ. ಯಾಕೆಂದ್ರೆ ಅಷ್ಟು ಜನ ಸೇರ್ತಾರೆ ಅಂತ ನಿಮಗೆ ಮೊದಲೇ ಗೊತ್ತಿತ್ತು.
ಅಲ್ಲಿ ನೋಡಿ, ಹೌದೌದು ಹೌದೌದು ಅಲ್ಲಿ ಏನಾಗಿದೆ ಅಂತಂದರೆ ಸಿ ಎಮ್ ಬರ್ತಾರೆ ಅಂತೇಳಿ ಅನೌನ್ಸ್ ಆಗಿತ್ತು. ಅದು ಆಮೇಲೆ ಪ್ರೋಟೋಕಾಲ್ ಸಿಸ್ಟಮ್ ಪ್ರಕಾರ ಆ ಅಲ್ಲಿ ಏನೇನು ಅವರಿಗೆ ಪ್ರಿಕಾಕ್ಷನ್ಗಳನ್ನು ತೆಗಿಬೇಕಾ ಅದನ್ನೆಲ್ಲ ಅವರು ಸ್ಟೇಜಿಂದ ನಲವತ್ತು ಮೀಟರ್ ದೂರ ಇರಬೇಕು ನಿಮ್ಮ ಸ್ಟೇಜು, ಮತ್ತು ಅಲ್ಲಿ ಊಟದ ಕೌಂಟರನ್ನು ಸ್ವಲ್ಪ ಆ ಕಡೆ ಹಾಕಬೇಕು, ಮತ್ತು ಅಲ್ಲಿ ವಸ್ತ್ರ ವಿತರಣೆ ಆಗುವ ಜಾಗದಲ್ಲಿ ಎಲ್ಲ ತುಂಬ ಬದಲಾವಣೆಗಳನ್ನೆಲ್ಲ ಮಾಡಿದರು. ಅದು ಅವರ ಪ್ರೋಟೋಕಾಲ್ ಅಂದರೆ ಅವರಿಗೆಲ್ಲ ಅದಕ್ಕೆ ಭದ್ರತೆಗೆ ಬೇಕಾಗುವಂಥ ಪ್ರಿಕಾಕ್ಷನ್ಗಳನ್ನ ಅವರ ತೆಗೊಳ್ಬೇಕಾಗ್ತದೆ, ಅದಕ್ಕೆ ಬೇಕಾಗಿ ಅವರನ್ನೆಲ್ಲ ಅದನ್ನೆಲ್ಲ ಮಾಡಿದರು. ಅದರಿಂದಾಗಿ ಸ್ವಲ್ಪ ಆ ಜಾಗದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಬದಲಾವಣೆಗಳೆಲ್ಲ ಆಯಿತು. ಮತ್ತೊಂದು ಬಾಟಲ್ನ ವಿಚಾರ, ಬಾಟಲನ್ನು ಒಳಗಡೆ ಕೊಂಡೋಗುವಂತಿಲ್ಲ ಅಂತೇಳಿ ಅವರು ಮತ್ತೆ ತಿಳಿಸಿರುವಂಥದ್ದು ಆಯಿತು. ತಿಳಿಸಿದ ನಂತರ ನಾವು ಅಲ್ಲಲ್ಲಿ ಕ್ಯಾನ್ಗಳನ್ನು ಇಡುವಂಥ ವ್ಯವಸ್ಥೆಗಳನ್ನು ಮಾಡಿದ್ವಿ. ಕ್ಯಾನ್ಗಳು ಏನಾಗಿದೆ ಅಂತಂದರೆ ಅಲ್ಲಿ ಕ್ಯಾನ್ ಇಟ್ಟ ನಂತರ ವಾಪಸ್ ಕ್ಯಾನನ್ನು ಅಲ್ಲಿ ಪ್ರೊವೈಡ್ ಮಾಡಲಿಕ್ಕೆ ಅಷ್ಟು ಜನ ಒಂದೇ ಜಾಗದಲ್ಲಿ ಇರುವುದರಿಂದ ಅಲ್ಲಿ ಸ್ವಲ್ಪ ಕೊಂಡೋಗ್ಲಿಕ್ಕೆ ಸ್ವಲ್ಪ ಅಡಚಣೆಗಳೆಲ್ಲ ಆಗಿರ್ಬೋದು. ಅಷ್ಟು ಜನರಿಗೆ ನೀರು ಒದಗಿಸುವಂಥ ವಿಚಾರಗಳಲ್ಲಿ ಬರುವ ಆಗ ಸ್ವಲ್ಪ ಡಿಹೈಡ್ರೇಷನ್ನಿಂದ ಕೆಲವರೆಲ್ಲ ಸ್ವಲ್ಪ ಏನು ತಲೆ ಸುತ್ತು ಬಂದಾಗೆ ಕೆಲವರೆಲ್ಲ ಬಿದ್ದಿದ್ದಾರೆ ಬಿಟ್ಟರೆ ಬೇರೆ ಇನ್ನೇನೂ ಆಗಲಿಲ್ಲ. ಮತ್ತು ಸ್ವಲ್ಪ ನೂಕು ನುಗ್ಗಲು ಊಟದ ಸಮಯದಲ್ಲಿ ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಊಟ ಕೊಡುವಾಗ ಸ್ವಲ್ಪ ಸಿ ಎಮ್ ಬರುವುದು ಸ್ವಲ್ಪ ಲೇಟ್ ಆದ ಕಾರಣ ಕೊಡುವಾಗ ಒಂದು ಸಣ್ಣ ಅರ್ಧ ಗಂಟೆ ಲೇಟ್ ಆಗಿದೆ. ಆ ಲೇಟ್ ಆಗುವಾಗ ಒಮ್ಮೆಲೆ ಜನರು ಅಲ್ಲಿಗೆ ಧಾವಿಸಿದ್ರಿಂದಾಗಿ ಸ್ವಲ್ಪ ನೂಕು ನುಗ್ಗಲಾಗಿದೆ. ಹಾಗಂತೇಳಿ ಯಾರಿಗೂ ಒಂದು ಗಾಯ ಕೂಡ ಆಗಲಿಲ್ಲ. ಸ್ವಲ್ಪ ತಲೆ ಸುತ್ತು ಬಂದದ್ದು ಬಿಟ್ಟರೆ ಬೇರೆ ಯಾವುದೂ ಆಗಲಿಲ್ಲ. ಮತ್ತು ಎಲ್ಲ ಆರೋಗ್ಯ ಇಲಾಖೆಯವರು ಕೂಡ ಅಲ್ಲಿ ಸಜ್ಜಾಗಿದ್ದರು. ಎಲ್ಲರಿಗೂ ಸಣ್ಣ ಸಣ್ಣದೇನಾದರೂ ವ್ಯವಸ್ಥೆ ಇದ್ದರೆ ಅದನ್ನೆಲ್ಲ ಅಲ್ಲೇ ಟ್ರೀಟ್ ಮಾಡಿ ಕಳಿಸಿದ್ದಾರೆ. ಮತ್ತು ಆಮೇಲೆ ಆ್ಯಂಬುಲೆನ್ಸ್ ವ್ಯವಸ್ಥೆಗಳನ್ನೆಲ್ಲ ನಾವು ಅಲ್ಲಿ ಬೇಕಾದಷ್ಟು ಮಾಡಿಕೊಂಡಿಟ್ಟಿದ್ದೆವು. ಮತ್ತು ಆ ವೈದ್ಯಾಧಿಕಾರಿ ಕೂಡ ಅಲ್ಲೇ ಇದ್ದರು. ಎಲ್ಲರೂ ಸರಿಯಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಮಳೆ ಬಂದಿರೋ ಕಾರಣ ಅಲ್ಲಿ ಒಂದಷ್ಟು ಜಾಸ್ತಿ ಕೆಸರು, ಅದು ಸ್ವಲ್ಪ ಮುಂದಿನ ದಿವಸವೂ ಮಳೆ ಬಂದಿದೆ, ಎರಡನೇ ದಿವಸವೂ ಮಳೆ, ಪ್ರತಿದಿನ ಒಂದು ಆರು ದಿವಸದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರುವುದರಿಂದಾಗಿ ಅಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಸಾಧ್ಯಗಳೆಲ್ಲ ಆಗಿತ್ತು.
ಬನ್ನಿ.
ಬಿಟ್ಟರೆ ಅದು ಎಲ್ಲ ಪ್ರಕೃತಿ ನಿಯಮ, ಅದೆಲ್ಲ ನಾವು ತಂದುಕೊಂಡಂಥದ್ದು ಅದಲ್ಲ. ಅದರಿಂದಾಗಿ ಜನರಿಗೆ ಒಂದು ಸ್ವಲ್ಪ ಜನರಿಗೆ ಸ್ವಲ್ಪ ಅವ್ಯವಸ್ಥೆ ಬಿಟ್ಟರೆ ಅದರಲ್ಲಿ ದೊಡ್ಡದೇನು ಸಮಸ್ಯೆ ಆಗಿದೆ ಅಂತೇಳಿ ನಾವು ಒಪ್ಪಿಕೊಳ್ಳುವುದಿಲ್ಲ. ಎರಡನೇದೇನೆ ಅಂತಂದರೆ, ಬಿ ಜೆ ಪಿಯವರಿಗೆ ಇದೊಂದು ಖಾಸಗಿ ಕಾರ್ಯಕ್ರಮ, ಇದು Rai estate and charitable trust ವತಿಯಿಂದ, ಅದು ಕೂಡ ಅಶೋಕ್ ಕುಮಾರ್ ರೈ ಅವರ ಕೈಯಿಂದ ಹಣ ಹಾಕಿ ಮಾಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಪಬ್ಲಿಕ್ ಕಾಳಜಿಯಿಂದ ಮಾತಾಡುವುದಾದಿದ್ದರೆ ಇಷ್ಟು ಜನರಿಗೆ ಇಲ್ಲ ಇಷ್ಟೊಂದು ದೊಡ್ಡ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಂದು ಸಣ್ಣ ಏನಾದರೂ ಆದ ನಮ್ಮ ಮನೆಯಲ್ಲಿಯೇ ಒಂದು ಒಂದು ಐನೂರು ಜನರ ಕಾರ್ಯಕ್ರಮ ಮಾಡುವಾಗ ಕೂಡ ಸಣ್ಣ ಇದೆಲ್ಲ ಆಗ್ತದೆ. ಇರುವ ಇಷ್ಟು ಲಕ್ಷಗಟ್ಟಲೆ ಜನ ಸೇರುವಾಗ ಒಂದು ಸಣ್ಣ ನೂಕು ನುಗ್ಗಲು ಮತ್ತು ಒಂದು ಎರಡು ಜನ ತಲೆ ಸುತ್ತಿ ಬಿದ್ದಿದ್ದಾರೆ ಎಂಬ ಕಾರಣಕ್ಕಾಗಿ ಇವರದ್ದು ಇಷ್ಟು ದೊಡ್ಡ ರೀತಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಇದಕ್ಕೆ ಜಿಲ್ಲಾಡಳಿತ ಕಾರಣ, ಶಾಸಕರೇ ಕಾರಣ ಎಂಬ ಮಾತಿನಲ್ಲಿ ಹೇಳುವಂಥದ್ದು ಅವರಿಗೆ ಪಬ್ಲಿಕ್ ಮೇಲೆ ಒಂದಿಷ್ಟು ಕೂಡ ಒಂದು ಕರುಣೆ ಮತ್ತು ಅವರು ಯಾವುದೇ ಜನಪರವಾದ ಕೆಲಸ ಕಾರ್ಯಕ್ಕೆ ಬೇಕಾಗಿ ಇದನ್ನು ಹೇಳ್ತಾ ಇಲ್ಲ, ಸಂಪೂರ್ಣವಾಗಿ ಒಂದು ರಾಜಕೀಯ ದೃಷ್ಟಿಕೋನವನ್ನು ಇಟ್ಟುಕೊಂಡು ಹೇಳ್ತಾ ಇದ್ದಾರೆ ಅಂತ ಇದು ನೇರ ನೇರವಾಗಿ ನಾವು ಆರೋಪವನ್ನು ಮಾಡ್ತಾ ಇದ್ದೇವೆ.
ಮತ್ತು ದೇವಸ್ಥಾನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಕೇಳಿದರು. ಇವರು ಏನಾದರೂ ರೈ ಎಸ್ಟೇಟಿನ ಚಾರಿಟೇಬಲ್ ಟ್ರಸ್ಟ್ನ ಶಾಸಕರು ಅಲ್ಲಿ ನಿಲ್ಲಿಸಂತ ಇಲ್ಲ. ಸಾರ್ವಜನಿಕರ ಜಾಗದಲ್ಲಿ ಎಷ್ಟೋ ಜನ ನಿಲ್ಲಿಸಿ ಹೋಗ್ತಾರೆ. ಸಾರ್ವಜನಿಕರು ಬಂದು ಅವರವರ ಅನುಕೂಲಕ್ಕೆ ತಕ್ಕಂತೆ ಅವರು ಪಾರ್ಕಿಂಗ್ ಮಾಡಿ ಹೋಗಿದ್ದಾರೆ ಹೊರತು ಯಾವುದೇ ರೀತಿಯ ದುರುಪಯೋಗವನ್ನು ಮಾಡಿಲ್ಲ. ಧನ್ಯವಾದಗಳು. ಪತ್ರಿಕಾ ಅಂತ ಹೇಳಿದರು.
ಧನ್ಯವಾದಗಳು.
ಶಾಸಕರು ಡಿಪೋ ಮ್ಯಾನೇಜರಿಗೆ ಫೋನ್ ಮಾಡಿ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ ಅಂತ ಹೇಳಿದರು. ಸ್ವತಃ ನಾನೀಗ ಇಲ್ಲಿಗೆ ಬಸ್ ಸ್ಟ್ಯಾಂಡಿಗೆ ಬರ್ತೇನೆ ಅಂತ ಕೂಡ ಶಾಸಕರು ಹೇಳಿದರು. ಏನಾದರೂ ವ್ಯತ್ಯಾಸ ಆಗ್ತಿದ್ರೆ ನಾನು ಬರ್ತೇನೆ. ಆಗ ಅವರು ಇಲ್ಲ ಸರ್, ಎಲ್ಲ ಜನರಿಗೆ ಮುಟ್ಟಿದ್ದಾರೆ ಮುಟ್ಟಿದ್ದಾರೆ ಅಂತ ಅವರು ಹೇಳಿದ್ದಾರೆ.
ಅಲ್ಲಿ ಪೊಲೀಸು ಪೊಲೀಸ್ ಅವರದ್ದು ಹೇಳುದು ಇಪ್ಪತ್ತೈದು ಸಾವಿರ ಜನಕ್ಕೆ ಅಂತ ಹೇಳಿ ಇದು ಮಾಡಿದ್ದಾರೆ.
ಕೆಲವರು
ನೀವು ಹೇಳುದು ಒಂದು ಲಕ್ಷ ಅಂತ.
ಇಪ್ಪತ್ತೈದು ಸಾವಿರ ಜನ ಬೆಳಿಗ್ಗೆಯಿಂದ ಇದು ರನ್ನಿಂಗ್. ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ರನ್ನಿಂಗ್.
ರೊಟೇಷನ್ ರೊಟೇಷನ್ ಆಗ್ತದೆ.
ಬೆಳಿ ನಮಗೆ ಕೌಂಟ್ ಸಿಗುವಂಥದ್ದು ಸಂಜೆ ಒಂಬತ್ತು ನಲವತ್ತೈದು ಆಗುವಾಗ ಎಷ್ಟು ಉಡುಗೊರೆ ಹೋಗಿದೆ, ಎಷ್ಟು ಜನ ಬಂದರೆ ಆ ರೀತಿಯಂಥ ಕೌಂಟಿಂಗ್. ಒಮ್ಮೆಲೆ ಒಂದು ಲಕ್ಷ ಜನ ಬಂದು ಬೀಳಲಿಲ್ಲ, ಆ ರೀತಿ
ಒಮ್ಮೆಲೆ ಒಂದು ಲಕ್ಷ ರೊಟೇಷನ್.
ರೊಟೇಷನ್ ಆಗ್ತಾ ಇತ್ತು ಸಾಯಂಕಾಲ
ರೊಟೇಷನ್ ಆಗಿ ಬಂದು ಹೋಗ್ತಾ ಇದ್ದ ಇರ್ತಿದ್ರು. ಮಧ್ಯಾಹ್ನ ಆಗುವಾಗ ಸ್ವಲ್ಪ ರಶ್ ಆಗಿತ್ತು ಕಾರಣ ಒಮ್ಮೆಲೆ ಬಂದರು. ಆಮೇಲೆ ಅದೆಲ್ಲ ರನ್ನಿಂಗಲ್ಲೇ ಇತ್ತು. ಒಮ್ಮೆಲೆ ಕೆಲವು ಮಧ್ಯಾಹ್ನ ನಂತರ ಬಂದಿದ್ದಾರೆ, ಬಂದು ಸಂಜೆ ಐದು ಗಂಟೆಯಿಂದಲೂ ಬರ್ತಾಯಿದ್ರು.
ಎಂಟು
ಟೋಟಲ್ ಆಗಿ ಜನ ಬರ್ತಾ ಇದ್ರು.
ಎಂಟು ಗಂಟೆ ತನಕ ಜನ ಬರ್ತಾ ಇತ್ತು, ಹೋಗ್ತಾ ಇತ್ತು.
ಅದು ನೋಡಿದ್ರಿ ನೀವು,
ರಾತ್ರಿ ಕೂಡ ನಮ್ಮ ಶಾಸಕರು ಉಂಟಲ್ಲ, ರಿಕ್ಷಾ ಮಾಡಿ ಕಳಿಸಿದ್ದು ಉಂಟು ಕನ್ಯಾನಕ್ಕೆಲ್ಲ, ಅವರ ಸ್ವಂತ ಖರ್ಚಿನಲ್ಲಿ.
ಎಲ್ಲ ಕಳಿಸ್ತಾರೆ.
ಯಾ ಬಾಕಿ ಆದವರು ಇದ್ದರು, ಅವರನ್ನು ಕೂಡ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ರು.
ಬಾ ಎಲ್ಲ ಬಸ್ ವ್ಯವಸ್ಥೆ ಸಿಗದೆ ಬಾಕಿಯಾದ ಎಲ್ಲರಿಗೂ ನಾವು ವ್ಯವಸ್ಥೆ ಮಾಡಿ ಮನೆ ತನಕ ಮುಟ್ಟಿಸಿ ಕೆಲಸ ಮಾಡಿದ್ದೇವೆ, ರಿಕ್ಷಾದಲ್ಲಿ, ಜೀಪಲ್ಲಿ, ಹೀಗೆ. ಯಾರು.
ನಮ್ಮ ರಿಕ್ವೆಸ್ಟ್ ರಿಕ್ವೆಸ್ಟ್ ಅಷ್ಟೇ, ಇದು ಒಳ್ಳೆಯ ಕಾರ್ಯಕ್ರಮ ಮಾಡುವಾಗ ದಯವಿಟ್ಟು ಟೀಕೆ ಟಿಪ್ಪಣಿ ಮಾಡಿ ಜನರನ್ನು ದಾರಿ ತಪ್ಪಿಸಬೇಡಿ. ಒಳ್ಳೆಯ ಕಾರ್ಯಕ್ರಮ ಸಹಕಾರ ಕೊಡಿ. ಪುತ್ತೂರಲ್ಲಿ ಅಭಿವೃದ್ಧಿ ಒಳ್ಳೆಯದಾಗ್ತಾ ಉಂಟು. ಅಶೋಕ್ ಕುಮಾರಿ ಅವರು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಷ್ಟೇ ಹೇಳಿ ನಮ್ಮ ಪತ್ರಿಕಾ
ಸಣ್ಣ ಸಣ್ಣ ತಪ್ಪುಗಳೇನಾದರೂ ಆಗಿದ್ದಿದ್ರೆ ಅದನ್ನು ಮುಂದಿನ ಸಲದಲ್ಲಿ ಅದನ್ನು ನಾವು ಸರಿ ಮಾಡಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತೇವೆ.
ನಾವು.
ಹಾಗಂತೇಳಿ ಎಲ್ಲೂ ತಪ್ಪೇ ಆಗಿಲ್ಲ ಅಂತೇಳಿ ಹೇಳಕ್ಕೆ ಬರೋದಿಲ್ಲ. ಸಂಘಟಕರೇ ಹೊಣೆ ಸರಿಯಾಗಿರ್ಬೋದು, ಆದರೆ ಅದರಲ್ಲಿ ಸಣ್ಣ ಸಣ್ಣ ತಪ್ಪುಗಳೇನಾದರೂ ಆಗಿದ್ದಿದ್ರೆ ಅದನ್ನು ನಾವು ಮುಂದಕ್ಕೆ ಸರಿ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ.